ಎಲ್ಲರಿಗೂ ನಮಸ್ಕಾರ. ಈ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಹಾಲಿನಲ್ಲಿ ಪ್ರತಿಜೀವಕಗಳು ಅಂದ್ರೆ antibiotics. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಹಾಲಿನಲ್ಲಿ ಪ್ರತಿಜೀವಕಗಳು ಪ್ರಾಣಿ, ಹಾಲು ಮತ್ತು ಮಾನವರ ಮೇಲೆ ಪರಿಣಾಮಗಳು ಅನ್ನೋ ಲೇಖನದ ಕೆಲವು ಮುಖ್ಯ ಅಂಶಗಳು. ನಮ್ಮ ಉದ್ದೇಶ ಏನು ಅಂದ್ರೆ, ಹೈನುಗಾರಿಕೆಯಲ್ಲಿ antibiotics ಯಾಕೆ ಯೂಸ್ ಮಾಡ್ತಾರೆ, ಆಮೇಲೆ ಅದು ಪ್ರಾಣಿಗಳ ಮೇಲೆ, ಹಾಲಿನ ಕ್ವಾಲಿಟಿ ಮೇಲೆ ಮತ್ತೆ ಫೈನಲಿ ನಮ್ಮ ಆರೋಗ್ಯದ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತೆ ಅಂತ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇಗೆ ಈ ಹಸುಗಳಿಗೆಲ್ಲ antibiotics ಕೊಡ್ತಾರಲ್ಲ, ಇದರ ಮುಖ್ಯ ಕಾರಣಗಳೇನು? ಬರೀ ಕಾಯಿಲೆ ಬಂದಾಗ ಮಾತ್ರನಾ?
ಆಕ್ಚುಲಿ ಒಂದು ನಾಲ್ಕು ಮುಖ್ಯ ಸಂದರ್ಭಗಳಿವೆ. ಒಂದು, ಈಗ ಬ್ಯಾಕ್ಟೀರಿಯಾದಿಂದ ಏನಾದ್ರೂ ಸೋಂಕು ಬಂದ್ರೆ ಅದಕ್ಕೆ ನೇರವಾಗಿ ಚಿಕಿತ್ಸೆ ಕೊಡೋಕೆ. ಈಗ ಕೆಚ್ಚಲು ಬಾವು ಅಂತಾರಲ್ಲ, ಮ್ಯಾಸ್ಟೈಟಿಸ್ ಅಥವಾ ನ್ಯೂಮೋನಿಯಾ ಇಂಥವಕ್ಕೆ. ಎರಡು, ಕೆಲವೊಮ್ಮೆ ಏನಾದ್ರೂ ಆಪರೇಷನ್ ಆದ್ರೆ ಇಲ್ಲ ಗಾಯ ಆದ್ರೆ ಮುಂದೆ ರೋಗ ಬರದಂಗೆ ತಡೆಯೋಕೆ ಕೊಡ್ತಾರೆ. ಅದಕ್ಕೆ ಪ್ರೊಫೈಲಾಕ್ಸಿಸ್ ಅಂತಾರೆ, ಒಂದ್ ರೀತಿಯ ಮುನ್ನೆಚ್ಚರಿಕೆ. ಮೂರನೇದು ಡ್ರೈ ಕೌ ಥೆರಪಿ ಅಂತ. ಅಂದ್ರೆ ಹಸು ಹಾಲು ಕೊಡದೇ ಇರೋ ಟೈಮ್ನಲ್ಲಿ ಮುಂದಿನ ಹಾಲಿನ ಸೀಸನ್ನಲ್ಲಿ ಕೆಚ್ಚಲು ಬಾವು ಬರಬಾರ್ದು ಅಂತ ಕೊಡೋ ಚಿಕಿತ್ಸೆ. ಆಮೇಲೆ ನಾಲ್ಕನೇದು, ಈಗ ಒಂದೇ ಕೊಟ್ಟಿಗೆಯಲ್ಲಿರೋ ಹಸುಗಳಲ್ಲಿ ರೋಗ ಬೇಗ ಹರಡುತ್ತೆ ಅನ್ನೋ ರಿಸ್ಕ್ ಇದ್ದಾಗ ಮೆಟಾಫೈಲ್ಯಾಕ್ಸಿಸ್ ಅಂತ ಮಾಡ್ತಾರೆ. ಅಂದ್ರೆ ರೋಗ ಹರಡೋ ಮೊದಲೇ ಗುಂಪಿಗೆ ಚಿಕಿತ್ಸೆ ಕೊಡೋದು.
ಓ, ಹಾಗಾದ್ರೆ ಇದು ಬರೀ ಟ್ರೀಟ್ಮೆಂಟ್ ಅಷ್ಟೇ ಅಲ್ಲ, ಕೆಲವೊಮ್ಮೆ ಪ್ರಿವೆನ್ಷನ್.
ಹೌದು, ಪ್ರಿವೆನ್ಷನ್ ಕೂಡ.
ಕೂಡ ಆಗುತ್ತೆ. ಸರಿ, ಯಾವ ಥರದ antibiotics ಸಾಮಾನ್ಯವಾಗಿ ಉಪಯೋಗಿಸ್ತಾರೆ?
ಈಗ ಸಾಮಾನ್ಯವಾಗಿ ಪೆನಿಸಿಲಿನ್, ಅಮಾಕ್ಸಿಸಿಲಿನ್, ಟೆಟ್ರಾಸೈಕ್ಲಿನ್, ಎರಿಥ್ರೋಮೈಸಿನ್ ಮತ್ತೆ ಸಲ್ಫಾ ಡ್ರಗ್ಸ್ ಅಂತೀವಲ್ಲ, ಅವು ಜಾಸ್ತಿ ಬಳಕೆಯಲ್ಲಿವೆ.
ಪ್ರಾಣಿಗಳ ಹೆಲ್ತ್ ದೃಷ್ಟಿಯಿಂದ ನೋಡಿದ್ರೆ ಇದರ ಪಾಸಿಟಿವ್ಸ್ ಏನು? ಮುಖ್ಯವಾಗಿ ಅನುಕೂಲಗಳು.
ಖಂಡಿತ ಅನುಕೂಲ ಇದೆ. ರೋಗಗಳನ್ನ ಬೇಗ ಕಂಟ್ರೋಲ್ ಮಾಡ್ಬೋದು, ಪ್ರಾಣಿಗಳು ಬೇಗ ಚೇತರಿಸ್ಕೊಳ್ತವೆ, ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ. ಆಮೇಲೆ ಕೆಚ್ಚಲಿನ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಮತ್ತೆ ಹಿಂಡಿನಲ್ಲಿ ರೋಗ ಹರಡ್ದ ಹಾಗೆ ತಡೆಯೋಕೆ ಹೆಲ್ಪ್ ಆಗುತ್ತೆ.
ಸರಿ, ಆದರೆ ಇದ್ರ ಇನ್ನೊಂದು ಮುಖವೂ ಇದೆ ಅಲ್ವಾ? ನೆಗೆಟಿವ್ ಸೈಡ್ ಬಗ್ಗೆ ಏನು ಹೇಳ್ಬೋದು?
ಹೌದು, ಬಹುಶಃ ಅತಿ ಮುಖ್ಯವಾದ ಮತ್ತೆ ನಮ್ಗೆಲ್ಲ ಆತಂಕ ತರೋ ವಿಷಯ ಅಂದ್ರೆ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್, AMR ಅಂತ ಕರಿತೀವಲ್ಲ ಅದು.
ಓ, AMR.
ಅಂದ್ರೆ ಬ್ಯಾಕ್ಟೀರಿಯಾಗಳು ಈ ಆಂಟಿಬಯೋಟಿಕ್ಸ್ಗೆ ರೆಸಿಸ್ಟೆಂಟ್ ಆಗ್ಬಿಡ್ತವೆ, ಅವು ಕೆಲಸ ಮಾಡೋದನ್ನ ನಿಲ್ಲಿಸ್ತವೆ. ಇದು ಫಾರ್ಮ್ನಲ್ಲಿ ಶುರುವಾಗಿ ಆಮೇಲೆ ಪರಿಸರಕ್ಕೆ, ಮನುಷ್ಯರಿಗೂ ಹರಡೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಕೆಲವೊಮ್ಮೆ ಪ್ರಾಣಿಗಳಿಗೆ ಜೀರ್ಣಕ್ರಿಯೆ ಸಮಸ್ಯೆ ಆಗ್ಬೋದು, ತುಂಬಾ ರೇರ್ ಆಗಿ ಅಲರ್ಜಿ ಕೂಡ ಬರ್ಬೋದು.
ನೀವು ಹೇಳಿದ ಹಾಗೆ ಈ AMR ಅನ್ನೋದು ಕೇವಲ ಹಸುವಿನ ಪ್ರಾಬ್ಲಮ್ ಅಷ್ಟೇ ಅಲ್ಲ, ಇದು ನಮ್ಮ ಹೆಲ್ತ್ ಸಿಸ್ಟಮ್ ಮೇಲೆ ದೊಡ್ಡ ಪರಿಣಾಮ ಬೀರ್ಬೋದಲ್ವಾ?
ಖಂಡಿತ.
ಇಲ್ಲಿಂದ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗತ್ತೆ.
ಈ antibiotics ಹಾಲಲ್ಲಿ ಹೇಗ್ ಬರುತ್ತೆ? ಹಾಲಿನ ಕ್ವಾಲಿಟಿ ಮೇಲೆ ಇದ್ರ ಎಫೆಕ್ಟ್ ಏನು?
ಹೌದು, ಅದೇ ದೊಡ್ಡ ಸಮಸ್ಯೆ. ಹಾಲಿನಲ್ಲಿ ಆಂಟಿಬಯೋಟಿಕ್ನ ರೆಸಿಡ್ಯೂಸ್, ಅಂದ್ರೆ ಶೇಷಗಳು ಉಳಿದುಕೊಳ್ಳೋದು. ಈಗ ಹಸುಗೆ antibiotics ಕೊಟ್ಮೇಲೆ ಆ ಮರುದು ದೇಹದಿಂದ ಪೂರ್ತಿ ಹೊರಗೋಗಕ್ಕೆ ಸ್ವಲ್ಪ ಟೈಮ್ ಬೇಕು. ಅದಕ್ಕೆ ವಿತ್ಡ್ರಾಯಲ್ ಪೀರಿಯಡ್ ಅಂತ ಕರೀತಾರೆ. ಅಂದ್ರೆ ಆ ಟೈಮ್ ಮುಗಿಯೋವರೆಗೂ ಹಾಲನ್ನ ಬಳಸಬಾರ್ದು. ಆ ಪೀರಿಯಡ್ ಮುಗಿಯೋ ಮುಂಚೆ ಹಾಲ್ ಕರೆದ್ರೆ ಆ ಶೇಷಗಳು ಹಾಲಲ್ಲೇ ಉಳಿದ್ಕೊಳ್ತವೆ.
ಓಕೆ, ಈ ವಿತ್ಡ್ರಾಲ್ ಪೀರಿಯಡ್ ಪಾಲಿಸಿಲ್ಲ ಅಂದ್ರೆ?
ಹೌದು, ಆಗ ಹಾಲಲ್ಲಿ ರೆಸಿಡ್ಯೂಸ್ ಇರುತ್ತೆ. ಈ ಶೇಷಗಳಿದ್ರೆ ಹಾಲು ನಮ್ಮಲ್ಲಿ FSSAI ಇದೆಯಲ್ಲ, ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಅವರು ನಿಗದಿ ಮಾಡಿರೋ ಮ್ಯಾಕ್ಸಿಮಮ್ ರೆಸಿಡ್ಯೂ ಲಿಮಿಟ್, ಅಂದ್ರೆ MRL ಅಂತ, ಅದೊಂದು ಸೇಫ್ಟಿ ಲೆವೆಲ್.
ಹಾ, FSSAI.
ಆ ಲೆವೆಲ್ಗಿಂತ ಜಾಸ್ತಿ ರೆಸಿಡ್ಯೂಸ್ ಇದ್ರೆ ಆ ಹಾಲು ಟೆಸ್ಟಲ್ಲಿ ಫೇಲ್ ಆಗುತ್ತೆ.
MRL ಅಂದ್ರೆ ಒಂದು ಸುರಕ್ಷಿತ ಮಿತಿ ಅಲ್ವಾ?
ಹೌದು, ಅಷ್ಟೇ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಅಂತ. ಅಷ್ಟೇ ಅಲ್ಲ, ಈಗ ಮೊಸರು, ಚೀಸ್, ಪನೀರೆಲ್ಲ ಮಾಡ್ತೀವಲ್ಲ, ಹುದುಗುವಿಕೆ ಪ್ರಾಸೆಸ್.
ಹಾ, ಫರ್ಮೆಂಟೆಡ್ ಪ್ರಾಡಕ್ಟ್ಸ್.
ಅದಕ್ ಬೇಕಾಗಿರೋ ಒಳ್ಳೆ ಬ್ಯಾಕ್ಟೀರಿಯಾ ಅಲ್ಲ, ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ, ಅದನ್ನೇ antibiotics ಸಾಯಿಸ್ಬಿಡುತ್ತೆ. ಸೊ ಆಗ ಪ್ರಾಡಕ್ಟ್ಸ್ ಸರಿಯಾಗಿ ತಯಾರಾಗಲ್ಲ, ಕ್ವಾಲಿಟಿ ಹಾಳಾಗುತ್ತೆ.
ಅಂದ್ರೆ ಹಾಲನ್ನ ಕಾಯಿಸಿದ್ರು, ಪಾಶ್ಚರೈಸ್ ಮಾಡಿದ್ರು ಈ ರೆಸಿಡ್ಯೂಸ್ ಹೋಗಲ್ವಾ?
ಕೆಲವು antibiotics ಹೋಗಲ್ಲ. ಪಾಶ್ಚರೈಸೇಷನ್ನ ಬಿಸಿ ಇದೆಯಲ್ಲ, ಅದನ್ನೂ ತಡ್ಕೊಳ್ಳುವಷ್ಟು ಸ್ಟ್ರಾಂಗ್ ಇರ್ತವೆ. ಅದು ಇನ್ನೊಂದು ದೊಡ್ಡ ಕಳವಳ.
ಓ ಮೈ ಗಾಡ್! ಹಾಗಾದ್ರೆ ಇದೆಲ್ಲ ಸೇರಿ ಕೊನೆಗೆ ಕನ್ಸ್ಯೂಮರ್ ಅಂದ್ರೆ ಹಾಲು ಕುಡಿಯೋರ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ತಕ್ಷಣಕ್ಕಾಗ್ಬೋದಾದ ಪರಿಣಾಮಗಳು ಅಂದ್ರೆ ಅಲರ್ಜಿಗಳು. ಕೆಲವರಿಗೆ ಪೆನಿಸಿಲಿನ್ಗೆ ಅಲರ್ಜಿ ಇರುತ್ತೆ. ಆಮೇಲೆ ಹೊಟ್ಟೆ ಕೆಡೋದು, ಯಾಕಂದ್ರೆ ನಮ್ಮ ಕರುಳಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೂ ಇದು ಹಾನಿ ಮಾಡುತ್ತೆ. ಆದ್ರೆ ಅತಿ ದೊಡ್ಡ ರಿಸ್ಕ್ ಇರೋದು ಲಾಂಗ್ ಟರ್ಮ್ ಅಲ್ಲಿ, ನಮ್ಮ ದೇಹದಲ್ಲಿರೋ ಬ್ಯಾಕ್ಟೀರಿಯಾಗಳಲ್ಲೂ ಈ AMR ಅಂದ್ರೆ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಬೆಳೆಯೋದು.
ಓಹೋ.
ಹೌದು. ವಿಶ್ವ ಆರೋಗ್ಯ ಸಂಸ್ಥೆ WHO ಇದೆಯಲ್ಲ, ಇದು ಗ್ಲೋಬಲ್ ಹೆಲ್ತ್ಗೆ ಇರೋ ದೊಡ್ಡ ಚಾಲೆಂಜ್ಗಳಲ್ಲಿ ಒಂದು ಅಂತ ಹೇಳಿದೆ.
ಹೌದು, ಇದು ನಿಜಕ್ಕೂ ಭಯಾನಕವಾಗಿದೆ.
ವಿಶೇಷವಾಗಿ ಮಕ್ಕಳು, ವಯಸ್ಸಾದವರು, ಇಮ್ಯುನಿಟಿ ಕಡಿಮೆ ಇರೋರ್ಗೆ ಇದ್ರ ಅಪಾಯ ಇನ್ನೂ ಜಾಸ್ತಿ.
ಈ ಪ್ರಾಬ್ಲಮ್ ಕಂಟ್ರೋಲ್ ಮಾಡೋಕೆ ಇಂಡಿಯಾದಲ್ಲಿ ಏನಾದರೂ ರೂಲ್ಸ್ ಇದೆಯಾ? FSSAI ಬಗ್ಗೆ ಹೇಳಿದ್ರಿ.
ಇದೆ. FSSAI ಪ್ರತಿ ಆಂಟಿಬಯೋಟಿಕ್ಗೂ ಹಾಲಲ್ಲಿ ಎಷ್ಟು ಗರಿಷ್ಠ ಪ್ರಮಾಣದಲ್ಲಿರಬಹುದು ಅಂತ MRLs ನಿಗದಿ ಮಾಡಿದೆ. ಉದಾಹರಣೆಗೆ ಪೆನಿಸಿಲಿನ್ ಜಿಗೆ 0.004 ppm ಅಷ್ಟೇ, ಅಂದ್ರೆ ತುಂಬಾ ಕಡಿಮೆ. ನಮ್ಮ ಆಹಾರ ಸುರಕ್ಷತೆ ಕಾನೂನು ಪ್ರಕಾರ ಹಾಲು ಕಲೆಕ್ಟ್ ಮಾಡೋ ಸೆಂಟರ್ಗಳು, ಪ್ರಾಸೆಸಿಂಗ್ ಪ್ಲಾಂಟ್ಗಳು ಇವೆಲ್ಲ ಹಾಲನ್ನ ತಗೊಳ್ಳೋ ಮುಂಚೆ ಈ ರೆಸಿಡ್ಯೂಸ್ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡೋದು ಕಡ್ಡಾಯ.
ಸರಿ, ರೂಲ್ಸ್ ಇದೆ, ಟೆಸ್ಟಿಂಗ್ ಕೂಡ ಕಡ್ಡಾಯ. ಹಾಗಾದ್ರೆ ಈ ರಿಸ್ಕ್ ಅನ್ನ ಫಾರ್ಮ್ ಲೆವೆಲ್ನಲ್ಲೇ ಕಡಿಮೆ ಮಾಡೋಕೆ ರೈತರು, ಡೇರಿ ಇಂಡಸ್ಟ್ರಿ ಏನೆಲ್ಲ ಮಾಡ್ಬೋದು? ಬೆಸ್ಟ್ ಪ್ರಾಕ್ಟೀಸಸ್ ಏನು?
ಎಲ್ಲಕ್ಕಿಂತ ಮುಖ್ಯವಾಗಿ ಆ ವಿಡ್ರೋವಲ್ ಪೀರಿಯಡ್ ಇದೆಯಲ್ಲ, ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು. ಆ ಟೈಮ್ ಮುಗಿಯೋವರೆಗೂ ಹಾಲು ಮಾರ್ಕೆಟ್ಗೆ ಬರ್ದ ಹಾಗೆ ನೋಡ್ಕೊಳ್ಬೇಕು. ಆಮೇಲೆ ಪ್ರತಿ ಪ್ರಾಣಿಗೂ ಕೊಟ್ಟ ಟ್ರೀಟ್ಮೆಂಟ್ ಬಗ್ಗೆ ಕರೆಕ್ಟ್ ಆಗಿ ರೆಕಾರ್ಡ್ ಇಡ್ಬೇಕು. ಯಾವ ಆಂಟಿಬಯೋಟಿಕ್, ಎಷ್ಟು ಡೋಸ್, ಯಾವಾಗ ಕೊಟ್ಟಿದ್ದು ಅಂತ.
ವೆಟರ್ನರಿ ಡಾಕ್ಟರ್ ಸಲಹೆ ಪ್ರಕಾರ ನಿಜವಾಗ್ಲೂ ಅಗತ್ಯ ಇದ್ರೆ ಮಾತ್ರ ಸರಿಯಾದ ಆಂಟಿಬಯೋಟಿಕ್ನ ಸರಿಯಾದ ಡೋಸ್ನಲ್ಲಿ ಬಳಸ್ಬೇಕು. ಸುಮ್ಸುಮ್ನೆ ಪ್ರಿವೆನ್ಷನ್ಗೆ ಅಂತ ಗುಂಪು ಗುಂಪಾಗಿ ಕೊಡೋದನ್ನ ಆದಷ್ಟು ಕಡಿಮೆ ಮಾಡ್ಬೇಕು.
ಜವಾಬ್ದಾರಿಯುತ ಬಳಕೆ ಮುಖ್ಯ.
ಖಂಡಿತ. ಅದರ ಜೊತೆಗೆ ಗುಡ್ ಡೇರಿ ಫಾರ್ಮಿಂಗ್ ಪ್ರಾಕ್ಟಿಸಸ್, ಅಂದ್ರೆ GDP ಅಂತಾರೆ. ಫಾರ್ಮ್ನಲ್ಲಿ ಕ್ಲೀನ್ಲಿನೆಸ್, ಹಸುಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ, ಸರಿಯಾದ ಮ್ಯಾನೇಜ್ಮೆಂಟ್, ಇದೆಲ್ಲ ಮಾಡಿದ್ರೆ ರೋಗ ಬರೋದೇ ಕಡಿಮೆ ಆಗುತ್ತೆ. ಆಗ ಆಂಟಿಬಯೋಟಿಕ್ ಯೂಸ್ ಮಾಡೋ ಅಗತ್ಯನೂ ಕಡಿಮೆ ಆಗುತ್ತೆ.
ಅಂದ್ರೆ prevention is better than cure ಅನ್ನೋ ಹಾಗೆ.
ಹೌದು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದೇನು ಅಂದ್ರೆ, ಆಂಟಿಬಯೋಟಿಕ್ಸ್ ಪ್ರಾಣಿಗಳ ಟ್ರೀಟ್ಮೆಂಟ್ಗೆ ಬೇಕು, ಅವು ಮುಖ್ಯವಾದ ಟೂಲ್ಸ್. ಆದ್ರೆ ಅವುಗಳನ್ನ ಎಷ್ಟು ಜವಾಬ್ದಾರಿಯಿಂದ ಬಳಸ್ತೀವಿ ಅನ್ನೋದ್ರ ಮೇಲೆ ಹಾಲಿನ ಸೇಫ್ಟಿ, ನಮ್ಮೆಲ್ಲರ ಆರೋಗ್ಯ ನಿಂತಿದೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಸೊ ಇವತ್ತಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಹೈನುಗಾರಿಕೆಯಲ್ಲಿ ಆಂಟಿಬಯೋಟಿಕ್ಸ್ ಯಾಕೆ ಬೇಕು, ಅವು ಪ್ರಾಣಿ ಹಾಲು ಗ್ರಾಹಕರ ಮೇಲೆ ಹೇಗೆ ಪರಿಣಾಮ ಬೀರ್ತವೆ, ಮುಖ್ಯವಾಗಿ AMR ಅನ್ನೋ ದೊಡ್ಡ ಗ್ಲೋಬಲ್ ಚಾಲೆಂಜ್, ಮತ್ತೆ ಇದನ್ನ ಎದುರಿಸೋಕೆ ಇರೋ ನಿಯಮಗಳು, ಸೊಲ್ಯೂಷನ್ಸ್ ಬಗ್ಗೆ ಮಾತಾಡಿದ್ರಿ.
ಹೌದು. ಒಂದು ಕೊನೆಯ ಯೋಚನೆಗೆ, ಈಗ ಹಾಲಿನ ಮೂಲಕ ಈ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಹರಡೋದ್ನ ತಡೆಯೋ ಜವಾಬ್ದಾರಿ ಬರೀ ರೈತ್ರದ್ದು ಅಥವಾ ಸರ್ಕಾರದ್ದಷ್ಟೇನಾ? ಗ್ರಾಹಕರಾಗಿ ನಮಗೂ ಏನಾದ್ರೂ ಪಾತ್ರ ಇದೆಯಾ? ನಾವು ಪ್ರತಿದಿನ ಕುಡಿಯೋ ಹಾಲು ಎಲ್ಲಿಂದ ಬರ್ತಾ ಇದೆ, ಹೇಗೆ ಉತ್ಪಾದನೆ ಆಗ್ತಾ ಇದೆ ಅಂತ ಸ್ವಲ್ಪನಾದ್ರೂ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕಾ? ಬಹುಶಃ ಇದ್ರ ಬಗ್ಗೆ ನಾವೆಲ್ಲರೂ ಯೋಚನಿಸ್ಬೇಕಾದ ಸಮಯ ಬಂದಿದೆ ಅನ್ಸುತ್ತೆ.